ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಇವತ್ತು ಡೇ ಟೂ ಟ್ರಿಪ್ಪಲ್ಲಿ ಇದ್ದೀನಿ. ಇವತ್ತು ಎಲ್ಲಿ ಹೋಗ್ತಾ ಇದ್ದೀನಿ, ಏನೇನು ಮಾಡ್ತಾ ಇದ್ದೀವಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ. ಇವಾಗ ನಾವು ಬಂದಿರುವಂಥ ಸ್ಥಳ ಬಂದು ಇಕ್ಕೇರಿ ಅಘೋರೇಶ್ವರ ದೇವಸ್ಥಾನ. ಇದು ಸಾಗರದ ಹತ್ರ ಇರೋದು. ಸೊ ಇದು ಪುರಾ ಸುಮಾರು ಒಂದು ಹದಿನಾರನೇ ಶತಮಾನದಲ್ಲಿ ನಿರ್ಮಾಣಿಸಿದಂಥ ಪುರಾತನ ದೇವಸ್ಥಾನ ಇದು. ಸೊ ಇದನ್ನ ಇವಾಗ ನೋಡೋಣ ಬನ್ನಿ ಹೇಗಿದೆ ಅಂತ. ನಾವಿಲ್ಲಿ ಒಳಗಡೆ ಹೋಗ್ತಾ ಇದ್ದಂಗ್ಲೂ ಕೂಡ ಮಳೆ ಶುರುವಾಗಿತ್ತು ಆಲ್ರೆಡಿ. ಇಲ್ಲಿ ತುಂಬ ಓಲ್ಡ್ ಆರ್ಕಿಟೆಕ್ಚರ್ ಎಲ್ಲ ನೋಡ್ಬೋದು ನೀವು, ಓಲ್ಡ್ ಕಾರ್ವಿಂಗ್ಸ್ ಎಲ್ಲಾನು. ಹದಿನಾರನೇ ಶತಮಾನದಲ್ಲಿ ಕೆಳದಿ ನಾಯಕರು ಈ ದೇವಸ್ಥಾನವನ್ನು ಶಿವನಿಗೋಸ್ಕರ ಕಟ್ಟಿಸಿರ್ತಾರೆ. ಸೊ ಇದು ಪುರಾತನವಾಗಿರೋ ದೇವಸ್ಥಾನ. ಇದು ನಿಮಗೆ ಈ ಹೊಯ್ಸಳದ್ದು ಮತ್ತು ವಿಜಯನಗರದ ದೇವಸ್ಥಾನಗಳೆಲ್ಲ ನೋಡಿರ್ತೀರಲ್ಲ, ಅದೇ ಥರನೇ ಇದೂ ತುಂಬ ಡೀಟೇಲ್ಡಾಗಿ ಕಾರ್ವಿಂಗ್ ಮಾಡಿರೋಂಥ ದೇವಸ್ಥಾನ. ಇಷ್ಟು ನೀಟಾಗಿ ಕೆತ್ತನೆ ಮಾಡಿದ್ದಾರೆ ಇದರಲ್ಲಿ ಒಂದೊಂದು ಅಂದರೆ ತುಂಬ ಚೆನ್ನಾಗಿ. ಒಂದು ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡ್ಬೋ ಮಾಡಿಕೊಂಡು ನಮ್ಮ ಇತಿಹಾಸನ ನಾವು ನೋಡಿಕೊಂಡು ಬರ್ಬೋದು ಅಂತ ಬ್ಯೂಟಿಫುಲ್ ಆಗಿರುವಂಥ ಜಾಗ ಇದು. ಲವ್ ಮಾಕ್ಟೈಲಲ್ಲೆಲ್ಲ ನೀವು ದೇವಸ್ಥಾನ ತೊಗೊಂಡಿದ್ದಾರೆ, ಅದನ್ನು ನೋಡಿರ್ತೀರಲ್ಲ. ಸೊ ಅದೇ ಥರನೇ ಆಲ್ಮೋಸ್ಟ್ ಇದೂ ಇದೆ. ಗ್ರೀನರಿ ಜೊತೆಗೆ ಆ ಥರ ಇರುವಂಥ ಶಿವನ ದೇವಸ್ಥಾನ ಇದು. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಸೊ ನೀವು ಸಾಗರಕ್ಕೆ ಹೋಗ್ತಾ ಇದ್ರೆ ಇದು ಮಸ್ಟ್ ವಿಸಿಟೆಡ್ ಪ್ಲೇಸ್ ಅನ್ಬೋದು ನಿಮಗಿದನ್ನು. ಸೊ ಇಲ್ಲಿ ಅಖಿಲಾಂಡೇಶ್ವರಿ ಇನ್ನೂ ಕೂಡ ಇದೆ ಇಲ್ಲಿ ದೇವರು.
ಸೊ ನೀವು ಎಂಟ್ರಿ ಆಗ್ತಾ ಇದ್ದಂಗೆ ನಿಮಗೆ ಈ ದೊಡ್ಡ ನಂದಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿದೆ ಈ ನಂದಿ ಅಂದರೆ, ಅದ್ರ ಮೇಲೆ ಆ ಕೆತ್ತನೆಗಳೂ ಕೂಡ ತುಂಬ ಡೀಟೇಲಾಗಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ ಈ ನಂದಿ. ದೇವರ ಎದುರುಗಡೆನೇ ಇದೆ ಇದು ದೊಡ್ಡ ನಂದಿ, ಇದು ನೀವು ನೋಡ್ಬೋದು. ಇಲ್ಲಿ ಒಳಗಡೆ ಬಂದಾಗ ನಮಗೆ ಶಿವ ಕಾಣಿಸ್ತಾನೆ. ತುಂಬ ಚೆನ್ನಾಗಿ, ತುಂಬ ಹಳೆಯ ಪುರಾತನವಾದಂಥ ಲಿಂಗ ಇದು. ಸೊ ದರ್ಶನ ಮಾಡ್ಕೊಂಡ್ವಿ ಇಲ್ಲಿ ಕೂಡ ದೇವ್ರನ್ನ. ಸೊ ಇದನ್ನು ಮುಗಿಸ್ಕೊಂಡು ನಾವು ಹೊರಟಿದ್ದು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ. ಸೊ ಮಳೆ ಅನ್ನೋದು ಇಲ್ಲಿ ತುಂಬ ಇದೆ, ಮತ್ತು ಘಾಟ್ ಸೆಕ್ಷನ್ನು ಒಂದು ಸ್ವಲ್ಪ ಲೈಟ್ ಆಗಿತ್ತು. ಸೊ ಇದನ್ನು ನೋಡಿಕೊಂಡು, ಪ್ರಕೃತಿ ಸೌಂದರ್ಯ ನೋಡಿಕೊಂಡು ನಾವು ಸಿಗಂದೂರು ಚೌಡೇಶ್ವರಿನ ನೋಡೋದಕ್ಕೆ ಹೊರಟ್ವಿ. ಸೊ ನೋಡಿ, ಲಾಂಚಲ್ಲಿ ಈ ಥರ ಹೋಗ್ತಾ ಇದ್ದೀವಿ. ಲಾಂಚಲ್ಲಿ ಹೋಗಬೇಕು. ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ಈ ಬ್ರಿಡ್ಜು ರೆಡಿ ಆಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಬೇ ಲಾಂಚಲ್ಲಿ ಹೋಗೋ ಅನುಭವನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತಂದರೆ ದಯವಿ ಬೇಗ ಹೋಗಿ ಇದನ್ನು ಎಕ್ಸ್ಪೀರಿಯನ್ಸ್ ಮಾಡಿ. ಸೊ ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ಬ್ರಿಡ್ಜ್ ಆಗೋಗಿರತ್ತೆ. ಸೊ ಲಾಂಚ್ ಎಕ್ಸ್ಪೀರಿಯನ್ಸ್ ನೀವು ಮಿಸ್ ಮಾಡ್ಕೊಬೋದು. ನಾನಂತೂ ಫಸ್ಟ್ ಟೈಮ್ ಲಾಂಚ್ ಎಕ್ಸ್ಪೀರಿಯನ್ಸ್ ಮಾಡಿದ್ದು, ತುಂಬ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿತ್ತು ಆ ಲಾಂಚ್ ಎಕ್ಸ್ಪೀರಿಯನ್ಸ್ ಅಂದರೆ ಅಷ್ಟು ಚೆನ್ನಾಗಿತ್ತು. ನೋಡಿ, ಇನ್ನೇನು ಬರ್ತಾ ಇದ್ದೀವಿ ದೇವಸ್ಥಾನದ ಹತ್ರ. ಬಂದ್ವಿ ಸಿಗಂದೂರು ಚೌಡೇಶ್ವರಿ ಹತ್ರ. ಇಲ್ಲಿಂದ ನಾನು ಏನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಫೋನ್ ಅಲೌ ಇರಲಿಲ್ಲ. ಸೊ ಅದಕ್ಕೆ ದರ್ಶನ ಮಾಡಿಕೊಂಡು ತಿರ್ಗಾ ಹೊರಟ್ವಿ. ಆದರೆ ನಮ್ಮ ಮಳೆ ನಮ್ಮನ್ನ ಬಿಡಲಿಲ್ಲ, ಇಲ್ಲೂ ಮಳೆ ಬರ್ತಾನೇ ಇತ್ತು ಇಲ್ಲೂ. ಸೊ ಅಲ್ಲಿ ದೂರದಲ್ಲಿ ಇನ್ನೊಂದು ಲಾಂಚ್ ಬರ್ತಾ ಇದೆ ನೋಡಿ. ಎಸ್, ಸೊ ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಸೊ ಹೋಪ್ ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅನಿಸುತ್ತೆ. ಸಾಗರಕ್ಕೆ ಹೋದಾಗ ಈ ಎರಡು ಪ್ಲೇಸು ನೀವು ಮರೀದಿರ ವಿಸಿಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. So thank you everyone. Next day ಟ್ರಿಪ್ಪಿಂದು ಎಲ್ಲೆಲ್ಲಿ ಹೋಗಿದ್ದೆ ಅನ್ನೋದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದಗಳು.